ತಿಂದಿರೋದು ಅರ್ಗ್ಲಾದ್ರೆ ಏನ್ ಪಾಠಕ್ಕೆ ಬೀಳ್ತಾವ ನೋಡಿ. ಅಬ್ಬಾ, ನಾನೆಲ್ಲ ಕಂಡಮ್ಮ ಈ ಮಕ್ಕಳನ್ನ.
ಏನು ಮಾಡ್ತೀಯ ಓಪನ್ ನೀನ? ಎಕ್ಕಲೆ ಎಕ್ಕಲೆ ಚೈತನ್ಯ ಅಯ್ಯಪ್ಪ.
ಇವಳು ನೋಡು, ಚೈತನ್ಯ ಅಕ್ಕ ಅಂದ್ರೆ ಚೈತನ್ಯ ಅನ್ನೋದು. ಹಾ, ಬಾಳಲ್ಲ ನೀನು, ಓಡೋಗ್ಬಿಡ್ತೀಯ.
ಅದಕ್ಕೆ ನಿನ್ ಕೇಳ ಏತಲು ಬೀತಾವಲೆ ಬಾಯಿ ಇತ್ತಂದಿರಕ್ ನೀನ ಬೀತಾವೆ ಏತಲ.
ಏನೈತೆ?
ಮಾ, ನಿನ್ ಮಗನ ನೋಡು ಬಾಮ್ಮ ಚೌತಮ್ಮ.
ಚೆನ್ನಾಗಿ ತಿನ್ನೋದು, ತಿಂದಿರೋದು ಅರ್ಗ್ಲಾದ್ರೆ ಈ ಪಾಠಕ್ಕೆ ಬೀಳೋದು.
ಓ ಪಾಚಿಲ, ಏನಪ್ಪ ಮಾರೋದಿವನ?
ಅಯ್ಯೋ, ಯಾಕಪ್ಪ ಶಂಕರ?
ಅಮ್ಮ, ಇದು ಬುದ್ಧಿ ನಾನು ಹಂಗೆ ಬೆನ್ನು ನೋಯ್ತದಮ್ಮ.
ಎಂತೆಂತ ಕೆಲ್ಸಗಳು ಮಾಡ್ಕೊಂತೀಯ ನೋಡು. ಅಯ್ಯೋ, ನಾನು ಹೇಳಿಲ್ಲ ಮಲ್ಕ ಬಾಪ ಅಂತ? ಆಟ ಆಡ್ಬೇಕು ಆಟ ಆಡ್ಬೇಕು ಅಂತ ಬಂದೆ, ತಿಂದಿದ್ದು ಅರ್ಗ್ಬೇಕಲ್ಲ.
ಅಯ್ಯೋ, ನಾನು ನೋದನೆ ಆಗೈತಲ್ಲಪ್ಪ. ಅದಕ್ಕೆ ಹಂಗೆ ಮೆಲ್ಲಿಗ ನಿಕ್ಕ ನಿಕ್ಕ ನಿಂತ. ಅದಕ್ಕೆ ನಾಮನ್ನ ಏದಂತೇಳು ಆಟ ಇಲ್ಲ ನಿಂತನಕ್ಕ.
ಏನು ಮಾಡ್ತಾವ್ರಿ ಇವರೆಲ್ಲ ಇಲ್ಲಿ? ಲೇ ರಾಮ, ಲೇ, ಅದಕ್ಕ ಹಂಗ ಬಗ್ಗಿದ್ರೆ ಬೆನ್ನು ಇರ್ತದೇನಾ? ಅದಂಗೆ ಇಟ್ಕಂತ ಮೆಲ್ಲಿಗೆ ಎದ್ದಳ, ಎದಳ ಮೆಲ್ಲಿಗ.
ತಿಂದಿರೋದು ಅರ್ಗ್ಲಾದ್ರೆ ಈ ಪಾಠಕ್ಕೆ ಬೀಳೋದು.
ಓ, ನೀ ಬಾಯ್ ಮುಚ್ಕೊಂಡು ಕೂತ್ಕೊಂಬಲ್ಲೇ. ಮಕ್ಕಳು ಮರಿ ಅಂದಮೇಲೆ ಇವೆಲ್ಲ ಇದ್ದಿದ್ದೆ. ಏನಿದು ಗೋಳು? ನಿಂಗೆ ಕರ್ಗದ? ಇನ್ನೊಂದ್ಕಿತ ಹೋಗಿ ತಿನ್ನೋಗು. ಓಹ್, ಮಕ್ಕಳು ಮರಿ ಅಂದಮೇಲೆ ಆಟ ಆಡೋ ಕೈ ಹಿಡ್ಕೊಂತದೆ, ಕಾಲು ಹಿಡ್ಕೊಂತದೆ, ಏನು ಮಾಡೋಕ್ಕಾಗ್ತದೆ? ಬಾಯ್ ಮುಚ್ಕೊಂಡಿರ್ಬೇಕು ನೀನು. ಲೇ, ಎದಳ, ನಿಧಾನವಾಗಿ ಎದಳ. ನಿಧಾನವಾಗಿ ಎದ್ದೇಳ ಲೇ, ಎದ್ದೇಳ ನೀನು. ನೋಡ್ದಾ, ಇಷ್ಟಕ್ಕೆಲ್ಲ ಏನು ಮಾಡ್ತಾನೆ ನೋಡು.
ಪಾಪ ಮಲಗಿಸ್ತೀನಿ ಬಾ, ಅಳ್ಬೇಡ ಸುಮ್ಮನೆ, ನೋವಲ್ಲ.
ಏ ರಾಮು, ತಾತನೆಲ್ಲ?
ಯಾಕಪ್ಪ?
ಇಷ್ಟೊತ್ತು ಎಲ್ಲಿದ್ದೆ ನೀನು?
ನಾವು ಚಪಾತಿ ಅತ್ತೆ ಮನೆ ತಿಳ್ಕೊ ಹೋಯ್ದ್ ನಾವು.
ಯಾಕಪ್ಪ ಎಲ್ಲ ಅನ್ನ?
ಯಾತೋದ್ನ ತಿಳಿದಲ್ಲೋ? ಹ್ಞೂ, ನಾನು ಸರಸ್ವತಿ ಹತ್ತವ್ರ ಮನೆ ಹತ್ರ ನೋಡ್ಕೊಂಬನ್ನೆ, ಗೊರ್ಚಿಚವ್ರ ಮನೆ ಹತ್ರ ನೋಡ್ಕೊಂಬನ್ನೆ, ಪಂಡಿತರ ಅಂಗಡಿ ತಾವೆಲ್ಲ ನೋಡ್ಕೊಂಬನ್ನೆ, ಎಲ್ಲೂ ಇಲ್ಲ. ಎಲ್ಲೋ ನಿಮ್ಮ ತಾತನು?
ಓ ಏನ ಮಾತಾಡ ನೀನು ಎಲ್ಲ ಅನ್ನ?
ಲೇ, ನಾನು ನಿನ್ನೇನು ಕೇಳ್ತಾ ಇದ್ನೆ, ದೊಡ್ಡವನು ಹೇಳಿದ್ನು ರಾಮನೂ ಇಲ್ಲ ಅಪ್ಪನೂ ಇಲ್ಲ ಅಂತ ಅಂದ್ಬಿಟ್ಟು. ನಾಳೆ ನೀವಿಬ್ರು ಜೊತೆಗೆ ಹೋಗಿದ್ದೆ ಅನ್ಕೊಂಡು ನೀನು ಹಿಂಗೆ ಹೇಳ್ತಾ ಇದೀಯಾ?
ಬೇಡ ಅನ್ಗು, ನಂಗೆ ತಿಳಿದಪ್ಪ ಅನ್ನ ಎಲ್ಲ ಅನ್ನಂತ. ನಾನು ಚಪಾತಿ ಅತ್ತೆ ಮಾಡಕ ಹೋಯ್ದು ನಾನು ತಿಳಿದ್ ನಂಕ.
ಅಯ್ಯೋ ಭಗವಂತ, ಇದೇನು ಇಂಥ ಕೆಲಸ ಆಗೋಯ್ತಲ್ಲ? ಎತ್ತೋದ್ನ ಅಪ್ಪನ?
ಓ ಎಲ್ಲ ನೋಡಪ್ಪ ಅನ್ನ.
ಮಕ್ಕಳು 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 ಅಂತ ನನ್ನ ಮಕ್ಕಳಿಗೆ ಅದು ಬೇಕು, ನನ್ನ ಮಕ್ಕಳಿಗೆ ಇದು ಬೇಕು, ಜಮೀನ್ ಬೇಕು, ಒಳ್ಳೆ ಮನೆ ಬೇಕು ಅಂತ ಜೀವನ ಪರ್ಯಂತ ಹಿಂಗೇ ಆಗೋಯ್ತು ನನ್ನ ಗಂಡ ಜೀವನ. ಇವತ್ತು ನೋಡಿ ಎಂತ ಪರಿಸ್ಥಿತಿಗೆ ಬಂದು ಕೂತದ.
ಮೋ, ನಿನ್ನ ಪಾಡಕ್ಕೆ ನೀನು ಸುಮ್ಮನೆ ಇರಮ್ಮ, ಯಾಕಮ್ಮ ನೀನು? ಥ, ಇಷ್ಟೊತ್ತಾಗದೆ ಅಲ್ಲೆಲ್ಲ ಹೋಗಿ ಮುಡ್ಕೊಂಡ್ರೆ ಏನು ಅರ್ಧ ರಾತ್ರಿಗೂ ಕಾಕಂಗೆ ಕಾವು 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 ಅಂತ ಇರ್ತೀಯ. ಹೋಗ ಅಲ್ಲೆಲ್ಲ ಮುಡ್ಕೋಗತ್ತಾ?
ಪುನಃ ಎತ್ತಿ 9 ತಿಂಗಳು ಸಾಕಿ ದೊಡ್ಡದು ಮಾಡೋದಲ್ಲ, ಅದಕ್ಕೆ ಇವತ್ತು ನೀನು ಹಿಂಗೆ ಮಾತಾಡೋದು.
ಈಗ ಯಾವ ಟೈಮು ಯಾವ ಗಳಿಗೆ ಏನು ಮಾತಾಡ್ಬೇಕು ಅನ್ನೋದು ಕೂಡ ಜ್ಞಾನ ಇರಲ್ಲ.
ಅಪ್ಪ
ಎಲ್ಲ ಇವಾಗ
ನಾನು ಗೊತ್ತಿಲ್ಲಪ್ಪ.
ಓ ಹೋಗಪ್ಪ, ಒಂದೊಂದಲ್ಲ ಈ ಮನೆಗೆ ಕತಿಗಳು. ಎದೋಗ್ಬಿಟ್ಟು ನೀ ಅಪ್ಪನು? ಹಾಂ, ತಾಟ್ ಕಡೆ ನಾನು ಹೋಗಿತ್ತಾನ? ಈ ಕತ್ಲಾಗ ಏನಕ್ಕೆ ಹೋತಾನೆ?
ಯಾವ ಮಕ್ಕಳು ಯಾವ ಮರಿನ.
ಅಮ್ಮ, ಎದ್ದು ಒಳಕೋಗಿ ಮಲ್ಕೋಗು. ಸುಮ್ಮನೆ ನೀನು ಇಲ್ಲಿ ಒಟ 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 ಅನ್ಬೇಡ. ದೇವ್ರನಿಗೂ ನನ್ನ ಕೈಗೆ ಏಟ್ರಿ ತಿನ್ಬಿಡ್ತೀನಿ ನೋಡ್ಕ. ಹೋಗು ಒಳಕೋಗು. ಏ ರಾಮ, ಯಾತನ ಹೋಗಿತ್ತಾನೇನೋ? ಬೆಳಗ್ಗೆನ ಬರ್ತಾನೆ ಬಾ, ಮಲ್ಕಣ ಬಾ. ಯಾತೋಗ್ಬಿಟ್ನ ನಮ್ಮ ಅಪ್ಪನ? ಹಾಂ, ಯಾಕೆ ಹಿಂಗೆಲ್ಲ ಮಾಡ್ತಾವನೆ?
ಅಲ್ಲ ಅನ್ನ ಎತ್ತೋಯ್ತಾನೆ. ನಮ್ಮ ಮನೆಗೆ ಅವನೇ ಅಂಕನೇ ಇದ್ದೀನಿ.
ರಾಮು, ಯಾಕಪ್ಪ ಮಲ್ಕೊಂತೀರ? ಬಾ ಮಲ್ಕ ಬಾ.
ಅನ್ನ ಎಲ್ಲ ಅಮ್ಮ?
ಮಾವನ ನಂಗೂ ತಿಳಿದು ನೀನು ಮಾವನ ಎಲ್ಲೋ ಹೋದ್ರು ಅಂತ ಹೇಳ್ದ, ಎಲ್ಲೋಗಿದ್ರೆ?
ಏ ಇಲ್ಲ ಅಮ್ಮ, ನಾವು ಎತ್ತು ಹೋಯಿಲ್ಲ. ನಾನು ಚಪಾತಿ ಆಟ ಮಾಡಕ ಹೋಯ್ನಿ. ಅನ್ನ ನಾನು ನೋಡಿಲ್ಲ.
ಅಯ್ಯೋ, ಇದೇ ನಿಂಗೆ ಹೇಳ್ತಾ ಇದೀಯಾ?
ಅಮ್ಮ ನೋಡಿಲ್ಲ ನಾನು ಅನ್ನನ್ನ.
ಅಯ್ಯೋ ಮಾವನ್ ಎಲ್ಲೋದು ಹಂಗಾದ್ರೆ? ಅಯ್ಯೋ ರಾಮು, ಎಂತ ಕೆಲಸ ಆಗೋಯ್ತು ಎಲ್ಲೋ ಇವಾಗ?
ನಂಗೆ ಗೊತ್ತಿಲ್ಲ ಅಮ್ಮ.
ಬಾಪ ಹೋಗ್ಲಿ ಬಾ, ಮಲ್ಕೊಳ್ಳೋಣ ಬಾ, ಬೆಳಗ್ಗೆನೆ ಬರ್ತಾ ಬಾ.
ಇಲ್ಲ ಓ ನೀನ, ನಂಗೆ ನಿಚ್ಚಿಚ್ಚೆ ಬಡಲ್ ನೀನು. ಅನ್ನ ಬಂದ್ಮೇಲೆ ನಾನು ಬರ್ತೀನಿ ಮನ್ನೀನ.
ಒಬ್ನೇ ಯಾಕೆ ಕುತ್ಕೊಂಡಿರ್ತೀಯ ಬಾಪ?
ಇಲ್ಲ ನಾನು ಬಡಲ್ಲ, ನೀನು ಓ ಬಡ ಇಲ್ಲ ಓ ಮನ್ನೀನ. ದಿಗಲ ಬೇಬರ ಓ ನೀನ.
ಅಯ್ಯೋ ನೀನು ವಿಷಯದಾಗ ನಂಗೆ ಎಂತದಿಲ್ಲಪ್ಪ, ನೀನು ಹೆಂಗೆ ಅಂತ ನನಗೆ ತಿಳಿದಾ?
ಅದಿದ ಓ ನೀನ. ಎಂತ ಗೊತ್ತಾಯ್ತು? ನಮ್ಮ ಮನೆ ಎತ್ತಾಗ್ತೀನ ತಾತ ತುಕ್ಕ ಹೋಯ್ತಾನ ನೋಕ ಚಿಂತರಿ.
ಎಲ್ಲ ನಿಮ್ಮಪ್ಪನ?
ನಮ್ಮ ಅಪ್ಪನು ಬಿಸಿ ಅಂತ ಆಚೆ ಕಡೆ ಮಲ್ಕೊಂಡವನೆ.
ಹೌದಾ? ಏನು ನಾನು ನೋಡಿದ್ರೆ ಸಾಕು ನಿಮ್ಮ ಅಪ್ಪನ ಊರ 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 ಅಂತ ಇರ್ತಾನೆ.
ಅಪ್ಪನ ಹಂಗೆ, ನೀನೇನು ತಲೆ ಕೆಡ್ಸ್ಕೊಂಬಿಡು.
ಇಲ್ಲ ಇಲ್ಲ ಬಿಡು, ನೀನು ನಾಳೆಯಿಂದ ಕೆಲ್ಸಕ್ಕೆ ಬೇಡ, ಮನೆಗೆ ಆರಾಮಾಗಿರು.
ಅಲ್ಲ, ನನ್ನ ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಅದ್ರ ಸದ್ಯ ಇಲ್ಲಲ್ಲ ಯಾಕ?
ಅಯ್ಯೋ, ಮದುವೆ ಅಂತೀರಂದ್ರೆ ಏನು ತಕ್ಷಣ ಮಾಡ್ಕೊಂಡ್ಬಿಡ್ಬೇಕು? ಎಲ್ಲದಕ್ಕೂ ಒಂದು ಟೈಮ್ ಬರ್ಬೇಕು ತಡ್ಕೊ. ಹಾಗೆ ಅಂತೆ ಮದುವೆ.
ಅದೇನು ಟೈಮ್ ಬರಬೇಕು, ಅದೇನು ಕತೆನೋ. ಬತ್ತದ ಬತ್ತದ ಟೈಮು, ನಾನೇ ಬರ್ತೀನಿ ನಿಮ್ಮ ಮನೆಗೆ ತಾಂಬೂಲ ಎತ್ಕೊಂಡು.
ಅಮ್ಮ, ನೀನಕ್ಕಮ್ಮ ಇಲ್ಲಿದ್ಯಾ?
ಏನ ಮಾಡ್ತಾ ಇರೋದು ನೀನಿಲ್ಲಿ? ಏನ್ ಮಾಡ್ತಾ ಇರೋದ? ಅವಳ ಮನೆಗೆ ಬಡ್ಡಿ ವಸೂಲಿ ಮಾಡ್ತೀನಿ ಅಂತ ಹೋಗಿ ಹಾ ಅವಳು ಕಟ್ಕೊಂಬಂದೆ. ಇವಾಗಿಲ್ಲೇ ತೆಂಗಿನ ತೋಟಕ್ಕೆ ನೀರು ಬಿಡ್ತೀನಿ ಅಂತ ಬಂದು ಇವಳು ಕಟ್ಕೊಂಬರಕ್ ಬಂದಿದ್ಯಾ? ಹಾ, ಏನ ಮಾಡ್ತಾ ಇರೋದು ನೀನು? ಏನ್ ಮಾಡ್ತಾ ಇರೋದ? ಓ, ಯಾರಪ್ಪ ನೀನು ದೊಡ್ಡ ಮನುಷ್ಯನು? ಹಾ, ಇವ್ರಿಬ್ರನ್ನ ಒಳಗೆ ಕೂತ್ಬಿಟ್ಟು ನೀನು ಬಾಕ್ಲ ಕೂತ್ಕೊಂಡಿದ್ಯಾ?
ಓ, ನೋಡ್ಕೊಂಡು ಮಾತಾಡಮ್ಮ, ನೋಡ್ಕೊಂಡು ಮಾತಾಡು.
ನೋಡ್ಕೊಂಡೆ ಮಾತಾಡ್ತಾ ಇದ್ದು, ಕಣ್ಣಿಗೆ ಮುಚ್ಕೊಂಡು ಮಾತಾಡ್ತಾ ಇಲ್ಲ. ಏಯ್, ಯಾರ ಇವಳು? ಯಾರು ಇವಳು?
ನನ್ನ ಮಗಳು.
ನಿನ್ ಮಗಳಿಗೆ ಮದುವೆ ಮಾಡಕ್ಕ ನಿಂಗೆ ಹೋಗ್ತಾ ಇಲ್ಲ ಅಂತ ನನ್ನ ಮಗನ್ ಕರ್ಕೊಂಬಂದಿಲ್ಲಿ ಕುಳ್ಸ್ಕೊಂಡಿದ್ಯಾ?
ಓ, ಯಾರು ಹೇಳಿದ್ ನನ್ನ ಮಗಳಿಗೆ ಮದುವೆ ಆಗಿಲ್ಲ ಅಂತ? ನನ್ನ ಮಗಳಿಗೆ ಮದುವೆ ಆಗ ಒಂದು ಮಗುವ.
ಅಯ್ಯ, ಇವಳು ಮೂತಿ ಕಷ್ಟ ಪರ್ಕೊಂಬಿಡ್ತು ಹಂಗ ಹಾಕ್ಬೇಕು ನೋಡು. ಎದ್ದೇಳ ಮೇಲಕ, ಎದ್ದೇಳ ಮೇಲಕ. ನೀನ್ ಇಲ್ಲಿ ಕಲ್ಲಾಟದ ಆಡ್ತಾ ಇರೋದಕ್ಕೆ ಮನೆ ಕೆಲಸ ಎದ್ದಿರೋದು. ಈಗ ಬರ್ತೀನಿ ಅಂತೀಯ, 3-4 ದಿವಸ ಆದ್ರೂ ಮನೆ ಕಡೆ ತಿರ್ಗಿ ನೋಡಲ್ಲ. ಎದ್ದೇಳ್ಬೇಕು ಮೇಲಕ, ಎದ್ದೇಳ್ಬೇಕು.
ಹಾಂ, ಬರ್ತೀನಿ ನಡಿಯಮ್ಮ ನೀನು, ಬರ್ತೀನಿ ನಡೆ.
ಮದ್ವೆ ಆಗ್ಬೇಕಂತ ಮದ್ವೆ, ನಿಂಗೇನ್ ಮಾನ ಮರ್ಯಾದಿಲ್ಲೇನೆ? ಮಾನ ಮರ್ಯಾದಿಲ್ಲ. ಮದ್ವೆ ಆಗದಂತೆ, ಗಂಡವನಂತೆ, ಮುಗ್ವಾದಂತೆ ನನ್ನ ಮಗನ್ ಕರ್ಕೊಂಡ್ ಮನೆ ಇಟ್ಕೊಂಡಿದ್ಯಾ? ಮಾನ ಮರ್ಯಾದಿಲ್ಲ ನಿಂಕ?
ಮಾವ ಬರ್ತೀನಿ ನಡಿಯಮ್ಮ.
ಬೇಡ ನೋಡ ಗಂಗಾ, ಏಟಿಗೆ ತಿಂತೀಯ ನಂಗೆ ಈಗ ನೋಡು, ಚೆನ್ನಾಗಿರಲ್ಲ ನೋಡ್ತಾ. ಅಲ್ಲ, ಮನೆಗೆ ಏನ್ರು ಬುಸ್ರಿ, ಅವಳನ್ನೇನೋ ನೋಡೋದ್ ಬಿಟ್ಬಿಟ್ಟು ಇವಳ ಹತ್ರ ಬಂದು ಚಕ್ಕಂದ ಆಡ್ತಾ ಇದ್ಯಾ?
ಏಯ್, ನೀನಕ್ಕೆ ಬರಕ್ ಹೋಗಿದ್ದು?
ನಾಟಕ ನೋಡ್ಲಿ ಅಂತ ನಾನೇ ಕರ್ಕೊಂಬಂದೆ. ಅಲ್ಲಿ ಕೋತೀನಿ ಇಲ್ಲಿ ಕೋತೀನಿ ಅಂತ ಹೇಳ್ಬಿಟ್ಟು ಈ ಕೆಲಸ ಮಾಡ್ತಾ ಇದೀಯಾ ನೀನು? ಆ?
ಅಯ್ಯ, ಇವನು ಹುಟ್ಟಕಷ್ಟು ಬೆಂಕಿ ಬಂಗಾರಂಗೆ ಏನ್ರವಳಲ್ಲ ಮನೆಗ. ಏನ ಬಂದಿರೋದು ನಿಂಗೆ ಜಡ್ಡವು?
ಬಾ ಮನೆಗೆ ಹೋಗೋಣ, ಬಾ ಹೋಗೋಣ.
ಸರಿ, ನಾ ಬರ್ತೀನಿ, ಬರ್ತೀನಿ ನಡೀರೆ. ಬಿಡ ಶೇಟ್ನ, ಬಿಡ.
ಏ ಎಳ್ಕೊಂಬರೆ, ಎಳ್ಕೊಂಬರೆ ಅವನ್ನ ಕೂದ್ಲಿಟ್ಕೊಂಡು ಎಳ್ಕೊಂಬರೆ, ಬೀದ ಕೆಳ್ಕೊಂಬ, ಅವಮಾನ ಆಗ್ಲಿ.
ಬಿಡ ಶೇಟ್ನ, ನಡಿಯೇ ನಡಿ. ಯಾರು ಹೇಳಿದ್ ನಿಮ್ಕ? ಯಾರು ಹೇಳಿದ್ ನಿಮ್ಕ?
ಯಾರು? ಬಾ ಹೇಳ್ತೀನಿ ಬಾ ಯಾರು ಅಂತ. ಎಳ್ಕೊಂಬಾರ, ಬಿಡ್ಬೇಡ. ನೀನಿಂತ ಮೋಸ್ಕಾರನು ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಏಯ್, ನಿಮಗೆ ತಿನ್ನಕ್ಕಿಲ್ಲ ಉಣ್ಣಕ್ಕಿಲ್ಲ, ಹಾಕೊಳಕ್ ಬಟ್ಟೆ ಇಲ್ಲ, ಏನು ಕಮ್ಮಿ ಆಗೈತೆ? ಬಿದ್ದಿರಕ್ಕಾಗಲ್ಲ ಮನೆಗೆ.
ನೀನ್ ಜನ್ಮಕಷ್ಟು ಬೆಂಕಿ ಬಾ, ಮನೆಗೆ ಬಾ. ಮುಂದುವರಿಯುವುದು.